ಮುಚ್ಚಿ ಹೇಳಿ ಬುಕ್ ಹಾಕಮಂತ ಎಲ್ಲ ಬುಕ್ ಇಲ್ಲ. ಇದ ಬುಕ್. ಇದು A V B T. ಇದೆಲ್ಲ ಬುಕ್. ಮುಚ್ಚ ಇದು ತಲ್ಲರು ಅಕ್ಕ ಬುಕ್ ಎಲ್ಲ ಇರೋದು.
ಲೇ ಜಾನು,
ಏನ ಒಳ ಬುದ್ಧಿ?
ಮಿಸ್ ಕರೀತಾವ್ರೆ, ಬೇಗ ಬಾರೆ.
ನಾಟ ನೀರ ಲೇ ಬುತ್ತ ನಾಟ ನೀರ.
ಎಷ್ಟೊತ್ತು ಬರ್ತೀಯ ನೀನ? ಜಾನು, ಇವತ್ತು ಏನ್ ತಗೊಂಬಂದಿದೀಯ ಲಂಚ್ ಬಾಕ್ಸು?
ಇವನಿಗೆ ಯಾವಾಗ ತಿನ್ನೋದೇ ಚಿಂತೆ. ತಿನ್ನಿ ತಿನ್ನಿ ತಿನ್ನಿ, ಹೊಟ್ಟೆ ಬಂದ್ಬಿಟ್ಟೆ ನೋಡು. ದುಮ್ಮು ಆಡಿದವ್ ನೀನ. ಏ, ನಾನು ಇವತ್ತು ನಂತ ಬತ್ತ ತಂದಿಲ್ಲ. ವಾ ನೀನ, ವಾ ನೀನ.
ಲೇ, ಮಿಸ್ ಕರೀತಾವ್ರೆ, ಬಾರೆ.
ಬರ್ತೀನಿ ನರಿ, ನೀನು ಬುತ್ತ ತಂದಾನ. ಇವನಿಗೆ ಯಾವಾಗ ತಿನ್ನೋದೇ ಚಿಂತೆ. ಬುತ್ತು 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 ಬುತ್ತು, ಯಾವ್ದು ಬುತ್ತು?
ಜಾನು ಪುಟ್ಟಿ, ಇಲ್ಲಿ ನೋಡೆ.
ಏನಂತಿ?
ಚೆನ್ನಾಗಿದ್ಯಾ?
ಹ್ಮ್.
ನಾನು ಅವತ್ತೊಂದು ದಿವಸ ಬಂದಿದ್ನಲ್ಲ.
ಆವತ್ತು?
ಅವತ್ತೊಂದು ದಿವಸ ಬಂದಿದ್ನಲ್ಲ, ನಿಂಗೆ ಅಪ್ಪ ಅಮ್ಮ ಇಲ್ಲ ಅಂತ ಹೇಳಿದ್ನಲ್ಲ.
ಅದಾ ಎಲ್ಲ ಹೋರೆ? ನಮ್ಮ ತಾಯಿ ತಮ್ಮನು ನಮ್ಮ ದಿನದ ಅಪ್ಪನು ಎಲ್ಲ ಅವರೇ?
ಅವರಲ್ಲ ನಿಮ್ಮ ಅಪ್ಪ ಅಮ್ಮ. ನಿಮ್ಮ ಅಪ್ಪ ಅಮ್ಮ ಇಲ್ಲ, ಸತ್ತೋಗೋರೆ.
ಲೇ, ವಾಬಿದ ನೋಡ ನಿಂತ. ನಮ್ಮ ತಾಯಿ ತಮ್ಮನು ನಮ್ಮ ಗುಂಡಪ್ಪನು ಎಲ್ಲರೂ ಅವರೇ. ಮಾಮನು ಆದಿದಂದನು ಎಲ್ಲರೂ. ಏನ ಹೇಳ್ತಾ ನೀನು?
ಅಯ್ಯೋ, ನಾನು ನಿಜನೇ ಹೇಳ್ತಾ ಇದ್ದೀನಿ. ಅವರು ನಿನ್ನನ್ನು ಸಾಕೊಂಡಿರೋದಷ್ಟೇ. ಹ್ಞೂ.
ಯಾಕ ತಾತ ನೀ ನನ್ನ?
ನಿನ್ನ ಹೆಸರೊಳಗೆ ದುಡ್ಡು ಆಸ್ತಿ ಎಲ್ಲ ಐತೆ, ಅದಕ್ಕೆ.
ಓ, ದುಡ್ಡು ಆದಿ ಎಲ್ಲಾನ?
ನೀನು ಕೇಳು, ನಂಗೆ ದುಡ್ಡು ಕೊಡು, ನಿನ್ನ ಹತ್ರ ಇರೋ ದುಡ್ಡೆಲ್ಲ ಬೇಕು ಅಂತ ಹೇಳ್ಬಿಟ್ಟು ಕೇಳ್ಬಿಟ್ಟು ದುಡ್ಡು ಇಸ್ಕೊಂಬಂದು ನಂಗೆ ಕೊಡ್ತೀಯಾ?
ನಿಂಕ ಹಾಕ ಕೊರಕ ನಾನು?
ನಿಮ್ಮ ಅಮ್ಮನಿದ್ಲಲ್ಲ, ನಿಮ್ಮ ಅಮ್ಮನು ಸತ್ತೋದ್ಲಲ್ಲ ನಿಮ್ಮ ಅಮ್ಮನ, ಅವರ ತಂಗಿ ನಾನು. ಅದಕ್ಕೆ ನಮಗೆ ಜಾಸ್ತಿ ಕಷ್ಟ ಐತೆ. ನಿಮ್ಮ ಸಾವಿತ್ರಮ್ಮನ ಹತ್ರ ಹೇಳ್ಬಿಟ್ಟು ದುಡ್ಡು ಇಸ್ಕೊಂಬಂದು ಕೊಡ್ತೀಯಾ?
ಚಾಬಿದಮ್ಮ ತುತ್ತ?
ಹ್ಞೂ, ಇಸ್ಕೊಂಡ್ ಕೊಡ್ತೀಯಾ?
ನಮ್ಮಮ್ಮ ತಾಬಿದಮ್ಮ, ನಮ್ಮಪ್ಪ ಗುಂಡಪ್ಪ. ನಮ್ಮಮ್ಮ ತಾತ ಇಲ್ಲ ಬೋಕಾಲೆ. ನೀನು ನೀನು?
ನಾನು ಹೇಳಿದ ಕೆಲಸ ಮಾಡ್ತೀಯಾ?
ಏನು?
ನೀನು ನಿಮ್ಮ ಸಾವಿತ್ರಮ್ಮನು ನಿಮ್ಮ ಅಮ್ಮನ ಅಲ್ಲ ಅನ್ನೋದಕ್ಕೆ ಒಂದು ಕೆಲಸ ಮಾಡಬೇಕು.
ಹೇಳು.
ನೀನು ನಿಮ್ಮ ಮನೆಗ ದೇವರು ಆಯ್ತಲ್ಲ, ದೇವ್ರ ಹತ್ರಕ್ಕೆ ಹೋಗ್ಬಿಟ್ಟು ನೀನು ದೇವ್ರ ಮೇಲೆ ಆಣೆ ಮಾಡು, ನೀನು ನಮ್ಮ ಅಮ್ಮನು ಅಂತ ಹೇಳ್ಬಿಟ್ಟು ಅಂತ ಆಣೆ ಮಾಡಿಸು. ನಿಮ್ಮ ಅಮ್ಮನಾದರೆ ದೇವ್ರ ಮೇಲೆ ನಿಮ್ಮ ಸಾವಿತ್ರಮ್ಮನು ಆಣೆ ಮಾಡ್ತಾಳೆ. ನಿಮ್ಮ ಅಮ್ಮನ ಅಲ್ಲ ಅಂತಂದರೆ ಆಣೆ ಮಾಡಲ್ಲ.
ಅದ ನಮ್ಮನೆಗ ದನದ ಅಣ್ಣ ಸ್ವಾಮಿ, ನಮ್ಮಪ್ಪ ಕಾಪಲಪ್ಪ. ದನದ ಕಕ್ಕೋಗಿ ತಾಬಿದಮ್ಮನ ಅನೆ ಮಾಲು, ನೀನು ನಮ್ಮ ಅಮ್ಮನು ಅಂತ ಹೇಳಿ ಅನೆ ಮಾಲು, ಇಲ್ಲ ಅನ್ನರೆ ಅನೆ ಮಾಡಲ್ಲ ಅಂತ ಹೇಳ್ತೀನಿ ನಾನು.
ಹ್ಞೂ, ಅದೇ ಆ ಕೆಲಸ ಮಾಡು, ಆಯಿತಾ? ನಿಮ್ಮ ಸಾವಿತ್ರಮ್ಮನು ಆಣೆ ಮಾಡಿಲ್ಲ ಅಂತಂದರೆ ಆ ಅಮ್ಮನು ನಿಮ್ಮ ಅಮ್ಮನ ಅಲ್ಲ, ಸರಿನಾ? ಆಣೆ ಮಾಡಿಲ್ಲ ಅಂತಂದರೆ ನಾಳೆ ದುಡ್ಡು ಇಸ್ಕೊಂಬಂದು ನನಗೆ ಕೊಡು. ಹಾಂ, ನಿಮ್ಮ ಅಮ್ಮನ ಸತ್ತೋದ್ಲಲ್ಲ, ಅವ್ರ ತಂಗಿ ನಾನು.
ಹೌದಾ? ಆನೆ ಮಾಡ್ತೀನಿ ನಾನು. ತಾಬಿದಮ್ಮ ಮನೆಗೆ ಹೋಗಿ ಚಾಬಿದಮ್ಮ ಆನೆ ಮಾಡ್ತೀನಿ. ಹ್ಞೂ ಅಂತೆ.
ಇವಾಗ ನಂಬಿಕೆ ಬಂತ ನನ್ನ ಮೇಲೆ?
ಹ್ಞೂ, ನಮಗೆ ಬಂತು.
ಹೋಗು, ಆಣೆ ಮಾಡಿಸು ನಿಮ್ಮ ಸಾವಿತ್ರಮ್ಮನ ಕೈಲಿ, ನೋಡೋಣ. ನಾನು ನಾಳೆ ಇಷ್ಟೊತ್ತಿಗೆ ಬರ್ತೀನಿ, ಸರಿನಾ?
ಹ್ಞೂ, ತಡೆ ಆತು. ನಾನು ನೀನು ಮಗಳು ಅಂದ್ರೆ ಅನೆ ಮಾರು, ಮಗಳು ಅಲ್ಲ ಅನ್ನರೆ ಅನೆ ಮಾರಾರು. ಹ್ಞೂ, ಅನೆ ಮಾರು ಹೇಳ್ತೀನಿ ಚಾಬಿದಮ್ಮ ನಾನು ಹೋಗಿ ಮನೆಕ. ಚಾಬಿದಮ್ಮ ಕೇಳ್ತೀನಿ ನಾನು, ಅನೆ ಮಾರು ಅಂತ ಹೇಳಿ ನಾನು. ನೀನು ಮಗಳು ಅಲ್ಲ ಚಾಬಿದಮ್ಮ, ಬಾ ನೀನು ದೇವರ ಮೇಲೆ ಆನೆ ಮಾರು, ನಿನ್ನ ಮಗಳು ಅನ್ನಿ ನಾನು. ಇಲ್ಲ ಅಂದರೆ ಆನೆ ಮಾಡಲ್ಲ ನೀನು ಅಂತ ಹೇಳ್ತೀನಿ ನಾನು. ಹೇಳ್ತೀನಿ ಚಾಬಿದಮ್ಮಗ ಮನೆಗೆ ಹೋಗಿ ನಾನು ಹೇಳ್ಬಿಟ್ಟು ಬರ್ತೀನಿ. ಹ್ಞೂ, ಹೋಗ್ತೀನಿ ಆಮೇಲೆ ನಾನು ಮನೆಕ.
ಬಾರೋ ಹರ್ಷ. ಚಂದನ್, ಎಲ್ಲಿ ಕರ್ಕೊಂಬಂದಿರೋದು ನೀನು? ಏ, ಸುಮ್ಮನೆ ಕೆರೆ ಹತ್ರ ಕರ್ಕೊಂಬಂದಿದ್ದೀನಿ. ಹ್ಞೂ, ಸುಮ್ಮನೆ ಇಲ್ಲ, ಎಷ್ಟೊಂದು ತಣ್ಣಗೆ ಗಾಳಿ ಬೀಸ್ತಾ ಇತ್ತು ನೋಡು. ನೀನು ಈಗಿನ ಪರಿಸ್ಥಿತಿಗೆ ತಣ್ಣಗಿರೋ ವಾತಾವರಣದಲ್ಲಿ ಇರ್ಬೇಕು ನೀನು. ಹೌದು, ನಿಂಗೆ ಈಜೊಡೆಯಕ್ಕೆ ಬರುತ್ತಾ? ಇಲ್ಲ ಚರಣ್, ಈಜೊಡೆಯಕ್ಕೆಲ್ಲ ಬರಲ್ಲ ನಂಗೆ. ಯಾಕೆ ಹಿಂಗೆಲ್ಲ ಕೇಳ್ತಾ ಇದ್ಯಾ? ಸುಮ್ಮನೆ ಕೇಳ್ದೆ ಅಷ್ಟೇ. ನಿಂಗೆ ಈಜೊಡೆಯಕ್ಕೆ ಬರುತ್ತಾ? ಏ ಇಲ್ಲ ಇಲ್ಲ, ನಂಗಂತೂ ಈಜೊಡೆಯಕ್ಕೆ ಬರೋದೇ ಇಲ್ಲಪ್ಪ. ಯಾರಾದ್ರೂ ಕೆರೆ ಒಳಗೆ ಬಿದ್ರೂ ಸಹ ಅವ್ರ ಕೈ ಹಿಡ್ಕೊಂಡು ಎಳೆಯೋಕ್ ಸಹ ನನ್ನ ಕೈಲಿ ಆಗಲ್ಲಪ್ಪ. ಹ್ಞೂ, ಕೆರೆಗೆ ಬಿದ್ರೆ ತಾನೇ, ಬೀಳೋದಲ್ಲ ಬಿಡು, ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡೋದು. ಇನ್ನೇನು ಹರ್ಷ, ಮದ್ವೆ ಫಿಕ್ಸ್ ಆಯ್ತೇನೋ? ಹ್ಞೂ, ಮದ್ವೆ ಫಿಕ್ಸ್ ಆಗೈತೆ. ಇನ್ನ ಮದ್ವೆ ಕೆಲ್ಸಗಳೆಲ್ಲ ಶುರು ಮಾಡ್ಕೊಬೇಕು. ಕಣ್ಣಿಲ್ವಲ್ಲ, ನಿನ್ನ ಒಪ್ಕೊಂಡ್ರ ಅವರು? ಹ್ಞೂ, ಹೌದಾ, ಸರಿ ಬಿಡು. ಏ ಹರ್ಷ, ನಂಗೊಂದು ಅನುಮಾನನು. ಏನು? ಅಲ್ಲ, ನಿಂಗೆ ಎರಡು ಕಣ್ಣು ಕಾಣಿಸ್ತೆ, ಆ ಹುಡುಗಿನ ನಿಂಗೆ ಕೊಟ್ಟು ಮದುವೆ ಮಾಡ್ತಾ ಇದ್ದಾರೆ ಅಂದರೆ ಆ ಹುಡುಗಿ ಏನೋ ಪ್ರಾಬ್ಲಮ್ ಇದೆಯೋ, ಇಲ್ಲ ಯಾರನ್ನಾದ್ರೂ ಲವ್ ಮಾಡಿರ್ಬೇಕು. ಹಾಂ, ಅದನ್ನ ತಪ್ಸೋಕ್ಕೋಸ್ಕರ ನೀನು ಕೊಟ್ಟು ಮದುವೆ ಮಾಡ್ತಾ ಇದ್ದಾರೆ ಅನ್ಸುತ್ತಾ ನೋಡು. ಅದ್ರ ಬಗ್ಗೆ ಸ್ವಲ್ಪ ಚೆನ್ನಾಗಿ ತಿಳ್ಕೊಳ್ಳು. ಇಲ್ಲ ಅಂತಂದರೆ ಏನಾದರೂ ಕಾಯಿಲೆ ಇರುತ್ತೆ, ಎರಡರಲ್ಲಿ ಒಂದು ಗ್ಯಾರಂಟಿ ಇರುತ್ತೆ. ಅದ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಳ್ಳೋ ಹರ್ಷ. ಆ ಥರ ಏನೂ ಇಲ್ಲ ಬಿಡು. ಕಣ್ಣು ಮದುವೆ ಸೆಟ್ ಆದ್ಮೇಲೆ ತಾನೇ ಕಾಣಿಸ್ತಾ ಹಾಕಿದ್ದು, ಅದಕ್ಕೋಸ್ಕರ ಆ ಥರ ಅವ್ರ ಮನೇಲಿ ನನಗೆ ಕೊಡಬೇಕು ಅಂತ ಇದ್ದಾರೆ. ಹೌದಾ, ಹೋಗ್ಲಿ ಬಿಡು. ಹ್ಞೂ, ಏನು ಮಾಡೋಕ್ಕಾಗುತ್ತೆ? ಏ, ನನ್ನ ಜೀವನದ ಬಗ್ಗೆ ನೀನು ಯಾಕೋ ಇಷ್ಟೊಂದು ಸೀರಿಯಸ್ ಆಗಿ ತಗೊತಾ ಇದೆಯಾ? ಬಿಡು, ನಾನೇ ಸೀರಿಯಸ್ ಆಗಿ ತಗೊಂಡಿಲ್ಲ, ನೀನು ಯಾಕೆ ಸುಮ್ಮನೆ ಟೆನ್ಷನ್ ತಗೊಂತೀಯಾ? ನನ್ನ ಮನೆ ಒಳಗೆ ಬರ್ದಂಗೆ ಆಗಲಿ. ಸರಿ ಬಿಡಪ್ಪ, ಏನೋ ನಿಂಗೆ ಒಳ್ಳೇದಾಗಲಿ ಅಂತ ಹೇಳ್ದೆ ಅಷ್ಟೇ. ನನಗೆ ಒಳ್ಳೇದು ಬಯಸ್ತಾ ಇದೆಯಲ್ಲ, ಅದಕ್ಕೆ ನಿಂಗೆ ತುಂಬ thanks. ಹ್ಞೂ, ಹೋಗ್ಲಿ ಬಿಡು. ಆಡು ಆಡು, ನಾಟಕ ಆಡು. ಇನ್ನೇನು ಚಂದನ್, ಹೆಂಗೆ ನಡೀತಾ ಇದೆ ಬಿಸ್ನೆಸ್ ಎಲ್ಲ ನಿಮ್ಮದು? ನಡೀತಾ ಇದೆ, ನಡೀತಾ ಇದೆ, ನಮ್ಮಪ್ಪ ನೋಡ್ಕೊತಾ ಇದ್ದಾರೆ. ನನಗೇನು ಆರಾಮಾಗಿ ಓಡಾಡ್ಕೊಂಡಿರ್ತೀನಿ ನಾನು. ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಬೇಕಾಗಿತ್ತಾನೆ? ಏ ಬಿಡು, ಏನು ಕಂಪ್ಲೀಟ್ ಮಾಡಿ ಏನು ಮಾಡಬೇಕು? ನಮ್ಮ ಹತ್ರ ಬೇಕಾದಷ್ಟು ದುಡ್ಡೈತೆ. ಏನು ನಾವೇ ನಿಮ್ಮಂಗೆ ಹುಟ್ತಾನೆ ಬಡವರಾಗಿ ಹುಟ್ಟಿದ್ರಾ? ನಾವು ಹುಟ್ಟಿದ ತಕ್ಷಣ ಶ್ರೀಮಂತ್ರಪ್ಪ, ನಮ್ಮ ಹತ್ರ ಬೇಕಾದಷ್ಟು ದುಡ್ಡೈತೆ. ನೀನು ಕಷ್ಟಪಟ್ಟು ಓದ್ದೆ ಇವಾಗ ನೀವು ಶ್ರೀಮಂತರಾಗಿದ್ದೀರಾ. ನಾವು ಹುಟ್ಟಿದ ತಕ್ಷಣ ಬಂಗಾರ ಚಮಚನ ಬಾಯಲ್ಲಿ ಇಟ್ಕೊಂಡು ಹುಟ್ಟಿದವರು. ಹೌದಾ? ಚಮಚದೊಳಗಡೆ ಏನಿತ್ತು? ಚಮಚದೊಳಗಡೆ ಏನಿರುತ್ತೆ? ಹಾಲು ಸಕ್ಕರೆ. ಓ, ನಾನೆಲ್ಲೋ ಬಂಗಾರ ಏನಾದರೂ ಇತ್ತೇನೋ ಅಂತ ಅನ್ಕೊಂಡೆ. ಯಾರು ಎಷ್ಟೇ ಶ್ರೀಮಂತರಾಗೋದು, ಎಲ್ಲರೂ ಹೋಗೋದು ಮಣ್ಣಿಗೆ, ಆಯ್ತಾ? ಹಾಂ, ಅದೆಲ್ಲ ನನಗೆ ಗೊತ್ತು ಬಿಡು, ನಿನ್ನಿಂದ ತಿಳ್ಕೊಳ್ಬೇಕಾಗಿರೋ ಅವಶ್ಯಕತೆ ನನಗಿಲ್ಲ. ಸರಿನಪ್ಪ, ಆಯ್ತು. ಏ ಇಲ್ಲಿ ನೋಡು, ಕೆರೆಯಲ್ಲಿ ಮೀನುಗಳು ಎಷ್ಟೊಂದೈತೆ. ಅಯ್ಯೋ ಹೌದು, ನಿನ್ ಕಣ್ ಕಾಣಿಸಲ್ಲ. ಬಾಯ್ಲಿ ಇಲ್ಲಿಗೆ ಬಾಯ್ಲಿ, ಬಾರೋ, ಇಲ್ಲಿ ಎಷ್ಟೊಂದೈತೆ ನೋಡು ಮೀನುಗಳೆಲ್ಲ. ಏ ಬೇಡ ಬಾರೋ, ಅಲ್ಲಿಗೆಲ್ಲ ಹೋಗೋದು. ಏ ಪರವಾಗಿಲ್ಲ ಬಾರೋ, ನಾನು ಕರ್ಕೊಂಡು ಹೋಗ್ತೀನಿ. ನೋಡು ಇಲ್ಲಿ ಎಷ್ಟೊಂದು ನೀರೈತೆ ನೋಡು, ಎಷ್ಟು ಚೆನ್ನಾಗಿ ಗಾಳಿಗೆ ಅಲೆ ಅಲೆ ಹೆಂಗ್ ತೇಲ್ಕೊಂಬತ್ತೈತೆ ನೋಡು. ಹೌದಾ? ಹ್ಞೂ ಹೌದು. ನಿನ್ ತಂಗಿ ಚರಣ್ಯ ಎಲ್ಲಿ? ಅವಳ ವರ್ಕ್ ಫ್ರಮ್ ಹೋಮ್ ಮಾಡ್ತಾಳೆ ಮನೆಯಲ್ಲೇ. ನೀವು ಅಷ್ಟೊಂದು ಶ್ರೀಮಂತರಲ್ಲ, ಏನಕ್ಕೂ ಜಾಬ್ ಮಾಡೋದು? ಅವಳ ಖರ್ಚಿಗಾದ್ರೂ ಬೇಕಲ್ಲ. ಓ ಅದೇ ಅದೇ, ಸರಿ ಸರಿ ಬಿಡು. ಎಲ್ಲಿಗೋ ಕರ್ಕೊಂಡು ಹೋಗ್ತಾ ಇದೀಯಾ? ಏ ಇನ್ನು ನೀರ್ ಹತ್ರ ಹೋಗೋಣ ಬಾ, ಚೆನ್ನಾಗಿದೆ. ಏ ಬೇಡ ಬಾರೋ, ನನ್ಗೆ ಈಜೆಲ್ಲ ಬರಲ್ಲ. ಇರ್ಲಿ ಬಾರೋ, ಪರವಾಗಿಲ್ಲ. ಬಾರೋ, ಇನ್ ಸ್ವಲ್ಪ ಆ ಕಡೆ ಹೋಗೋಣ. ಹ್ಞೂ ಹೋಗೋಣ, ಇಲ್ಲ ಮನೆಗೆ ಹೋಗೋಣ ನಡಿಯೋ. ಪಾನಿಪುರಿ ತಿನ್ಬೇಕು ಅಂತ ಕರ್ಕೊಂಡ್ಬಿಟ್ಟು ನೀನು ಇಲ್ಲಿ ಕರ್ಕೊಂಡ್ ಬಂದಿದ್ಯಲ್ಲ, ಹಾಗೆ ತಿನ್ಕೊಂಡು ಹೋಗೋಣ ಬಾರೋ ಮನೆಗೆ.
ಯಾರಣ್ಣ ಅದ್ರಲ್ಲಿ ನಿಂತಿರೋದು?
ಲೇ ಲೇ ಲೇ, ಅದ್ಯಾಕೋ ಹಂಗೋಗ್ತಾ ಇದೀಯಾ? ಲೇ ಯಾಕೋ ಯಾಕೋ?
ಅಯ್ಯೋ ಅಣ್ಣ, 62 ಜನ ಹುಡುಗಿರ್ನ ನೋಡಿದ್ದೀನಿ. ಹ್ಞೂ, ನೀನು ದಪ್ಪ ಇದೆಯಾ, ನೀನು ದಪ್ಪ ಇದೆಯಾ ಅಂತಾರೆ. ಅದಕ್ಕೆ ಸಣ್ಣ ಆಗೋಣ ಅಂತ ಹಿಂಗೆ ಓಡ್ತಾ ಇದ್ದೀನಣ್ಣ.
ಓ ಸಣ್ಣ ಆಗಕ್ಕ?
ಹ್ಞೂನಣ್ಣ, ಸಣ್ಣ ಆಗಕ್ಕ.
ಫುಡ್ ಏನ ತಿಂತೀಯಾ?
ಬೆಳಗ್ಗೆ ಒಂದು ತಟ್ಟೆ ತುಂಬ ಚಿತ್ರಾನ್ನನ, ಉಪ್ಪಿಟ್ಟು, ಚಪಾತಿನೋ ದೋಸೆನೋ ತಿಂತೀನಿ. ಮಧ್ಯಾಹ್ನ ಎರಡು ಮುದ್ದೆ ಇಟ್ಟು ಒಂದು ತಟ್ಟೆ ಅನ್ನ ತಿಂತೀನಿ. ರಾತ್ರಿಗೆ ಏನಾದರೂ ಚಿಕ್ಕದಾಗಿ ಬರೀ ಒಂದು 10 ಚಪಾತಿನೋ ಇಲ್ಲ 12 ಚಪಾತಿನೋ ತಿಂತೀನಿ ಅಷ್ಟೇ.
ಓ ಹಿಂಗೆ ತಿಂದ್ರೆ ಬಿರಿನ್ ಸಣ್ಣ ಆಗುತ್ತೆ ಬಿಡ. ಹ್ಞೂ ಎಷ್ಟು ಡೇಟ್ ಪ್ಲಾನ್ ಮಾಡಿದ್ಯಾ ಪಾಪ, ಸಣ್ಣ ಆಗುತ್ತೆ ಬಿಡ.
ಹೌದೇಣ್ಣ, ಸಣ್ಣ ಆಗುತ್ತೀನ ನಾನು?
ಹ್ಞೂ ಹ್ಞೂ ಸಣ್ಣ ಆಗುತ್ತೆ, ಬೇಗ ಸಣ್ಣ ಆಗುತ್ತೆ.
ಏನ ಇಲ್ಲಿಗೆ ಬಂದ್ಬಿಟ್ಟಿದೆ ಕೆರೆ ಹತ್ರಕ್ಕ? ನಾವು ಇಲ್ಲೆಲ್ಲ ಹೂಳೆತ್ತವ್ರೆ, ಅಲ್ಲಾದ್ರೂ ಜಾಸ್ತಿ ಅವೆ, ಹೋಗ್ತಾರೆ ನೀರೊಳಕ್ಕೆ ಏನಾದ್ರು. ಹ್ಞೂ, ಆಮೇಲೆ ಅಷ್ಟೇ, ಇನ್ನ ಶಿವನ್ ಪಾದ ಸೇರ್ಕೊಂಡ್ಬಿಡ್ತೀರಾ. ಬರ್ರಿ ಬರ್ರಿ, ಈ ಕಡೆಗೆ ಬರ್ರಿ. ನಮ್ಮೂರಾಗ ಹೂಳೆತ್ತವ್ರೆ ಕೆರೆ ಎಲ್ಲಾನು, ಅಲ್ಲ ಜಾಸ್ತಿ ಆಯ್ತಣ್ಣ, ಬರೋಣ ಈ ಕಡೆ.
ಏ ಇಲ್ಲಿ ಬಿಡ, ನಮಗೂ ಗೊತ್ತು.
ಹೌದಾ, ಸರಿ ಸರಿ.
ಯಾಕೋ ಓದ್ತಾ ಇದೆಯಾ?
ಹೋಗೋಣ ಹೋಗೋಣ.
ಇವನು ಕೆರೆ ಹಳ್ಳ ಐತೆ ಅಂತವನೆ, ಇದೇ ಒಳ್ಳೆ ಟೈಮು. ಏ ಹರ್ಷ ಬಾ ಹೋಗೋಣ, ನಡಿ ಹೋಗೋಣ. ಇನ್ನು ಸ್ವಲ್ಪ ಈ ಕಡೆಗೆ ಬರೋ, ಈ ಕಡೆಗೆ ಬರೋ, ಹಿಂದೆ ಬರೋ. ಏ, ದಾರಿ ಇರೋದು ಮುಂದೆ ಅಲ್ವಾ?
ಇಲ್ಲ ಇಲ್ಲ, ಈ ಕಡೆ ಟರ್ನ್ ಆಗಿದೆ, ಬಾ ಹಿಂದೆ ಬಾ, ಹಂಗೆ ಬಾ.
ಹಂಗೆ ಇನ್ ಸ್ವಲ್ಪ ಹಿಂದೆ ನಡಿ, ಹಿಂದೆ ನಡಿ.
ಹಂಗೆ ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ.
ಹಂಗೆ ಇನ್ ಸ್ವಲ್ಪ ಹಿಂದೆ, ಇನ್ ಸ್ವಲ್ಪ ಹಿಂದೆ. ಈ ಎಲ್ಲಿದ್ಯಾ ಚಂದನ್ ನೀನು?
ನಾನು ಇಲ್ಲೇ ಇದ್ದೀನಿ, ಹಿಂದೆ ಬಾ, ಹಿಂದೆ ಬಾ.
ಚಂದನ್ ಎಲ್ಲಿದ್ಯಾ? ಚಂದನ್, ಚಂದನ್, ಏ ಹರ್ಷ, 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 ಚಂದನ್, ಹರ್ಷ, ನಾನು ಇಲ್ಲಿದ್ದೀನಿ ಹರ್ಷ, ನೀರಿಗೆ ಬಿದ್ದೋಗ್ಬಿಟ್ಟಿದ್ದೀನಿ ಹರ್ಷ. ಹೌದಾ? ಈ ಕಡೆ ಬಾ, ಈ ಕಡೆ ಬಾ ಅಂತ ಇದ್ದೆ, ನೀರಲ್ಲೈತೆ. ಎಲ್ಲಿದ್ಯಾ ನೀನು? ಹರ್ಷ, ನನ್ನ ಕಾಪಾಡು ಹರ್ಷ, ಹರ್ಷ, ಹರ್ಷ ಕಾಪಾಡು ಹರ್ಷ, ನಾನು ನೀರಲ್ಲಿ ಮುಳುಗ್ತಾ ಇದ್ದೀನಿ ಹರ್ಷ, ಪ್ಲೀಸ್ ಹರ್ಷ. ಚಂದನ್ ನೀನು ಎಲ್ಲಿದ್ಯಾ ಅಂತ ನನಗೆ ಕಾಣಿಸ್ತಾ ಇಲ್ಲ, ನನಗೆ ಕಣ್ಣೇ ಕಾಣಿಸಲ್ಲ, ನೀನು ಎಲ್ಲಿದ್ಯಾ ಅಂತ ಕಾಣಿಸುತ್ತಾ? ಅಯ್ಯೋ ಹರ್ಷ, ಯಾರಾದ್ರೂ ಕರಿ ಹರ್ಷ, ಪ್ಲೀಸ್ ಹರ್ಷ, ನಂಗೆ ಈಜು ಬರಲ್ಲ. ಎಲ್ಲಿದ್ಯಾ ನೀನು? ಆ ಇಲ್ಲಿ ನೀರಲ್ಲಿ ಬಿದ್ದೋಗಿದ್ದೀನಿ ಹರ್ಷ, ಕಾಪಾಡು ಹರ್ಷ. ಚಂದನ್ ಎಲ್ಲಿದ್ಯಾ ಚಂದನ್ ನೀನು? ಯಾರಾದ್ರೂ ಕಾಪಾಡಿ, ಯಾರಾದ್ರೂ ಕಾಪಾಡಿ ಪ್ಲೀಸ್, ನನ್ನ ಕಾಪಾಡಿ, ಹೆಲ್ಪ್ ಮೀ, ಹೆಲ್ಪ್ ಮೀ. ಹರ್ಷ ಯಾರಾದ್ರೂ ಕರಿ ಹರ್ಷ, ಪ್ಲೀಸ್ ಹರ್ಷ. ಚಂದನ್ ಏನ್ ಮಾಡೋದು ಚಂದನ್, ನನಗೆ ಎರಡು ಕಣ್ಣು ಕಾಣಿಸಲ್ಲ, ರೋಡ್ ಎಲ್ಲಿದೆ ಅಂತಾನೂ ಗೊತ್ತಾಗಲ್ಲ, ಏನ್ ಮಾಡೋದು Chandan? Help me, help me, ಯಾರಾದ್ರೂ ಕಾಪಾಡಿ, ಯಾರಾದ್ರೂ ಕಾಪಾಡಿ. ಆವಾಗಲೇ ಬಂದಿದ್ನಲ್ಲ ಅವನ್ನಾದ್ರೂ ಕರಿ ಹರ್ಷ. ಅವ್ನು ಯಾವ ಕಡೆ ಹೋದ ಅಂತ ಸಹ ನನಗೆ ಗೊತ್ತಿಲ್ಲ ಚಂದನ್. ಯಾಕೆ ಚಂದನ್ ಹಿಂಗ್ ಮಾಡಕ್ ಹೋದ? ಹಿಂದೆ ಹಿಂದೆ ಬಾ ಅಂತ ನನಗೆ ಹೇಳ್ಬಿಟ್ಟು ನೀನೇ ಬಿದ್ದೋಗ್ಬಿಟ್ಟಿದ್ಯಲ್ಲ.
ಅಯ್ಯೋ, ನೀನ್ ನಾನು ಎಲ್ಲಿದ್ಯಾ ಅಂತ ಅಂದ್ಬಿಟ್ಟು ಕೈ ಹಿಂಗ್ ಮಾಡ್ದಲ್ಲ, ಕೈ ತಗ್ಲಿ ನಾನು ಬಿದ್ದೋಗಿದ್ದು.
ಛೇ, ಎಂತ ಕೆಲಸ ಆಗೋಯ್ತು. ಇರು ಹರ್ಷ, ಯಾರನ್ನಾದ್ರೂ ಕರಿತೀನಿ ಇರು. ಬೇಗ ಕರಿ ಹರ್ಷ, ಬೇಗ ಕರಿ, ಬೇಗ ಕರಿ.
ಮುಂದುವರಿಯುವುದು.